Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಇಲ್ಲಿ ಗೋಬಿ ಫ್ರೈ ಮಾಡೋದನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಯಾವ ರೀತಿ ಗೋಬಿನ ಡ್ರೈ ಫ್ರೈ ಮಾಡಿ ತಿಂತೀವಿ ನಮ್ಮ ಮನೇಲಿ. ನನಗಂತೂ ತುಂಬಾ ಫೇವ್ರೇಟ್ ಇದು. ಸೇಮ್ ಕಬಾಬ್ ಯಾವ ರೀತಿ ಇರುತ್ತೋ ಅದೇ ಟೇಸ್ಟಲ್ಲಿರುತ್ತೆ. ಹೂಕೋಸು ಬರುತ್ತಲ್ಲ, ಹೂಕೋಸಲ್ಲಿ ಡ್ರೈ ಗೋಬಿ ನಾನಿವಾಗ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿವಾಗ ಇಲ್ಲಿ ಒಂದು ಬಾಣಲಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕು, ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡಿ ನೀವು ಖಾರದ ಪುಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಖಾರದ ಪುಡಿ ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಕಡಲೆ ಹಸಿಟ್ಟು, ನಿಮ್ಮ ಹತ್ರ ಕಡಲೆ ಹಸಿಟ್ಟಿದ್ರೆ ಅಷ್ಟೇ ಸಾಕು, ಅದರಲ್ಲೇ ಮಾಡ್ಬೋದು. ಸಖತ್ತಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ಸೇಮ್ ಕಬಾಬ್ ತಿಂತಾಯಿದ್ದೀರ ಅನ್ನೋ ಥರನೇ ಇರುತ್ತೆ. ನಾನಿವಾಗ ಕಡಲೆ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಮಾಡೋಕ್ಕೆ ಮುಂಚೆ ಗೋಬಿನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಉಪ್ಪು ನೀರಲ್ಲಿ ನೆನೆಸಿ ಇಟ್ಟು ಚೆನ್ನಾಗಿ ಒಂದೆರಡು ಸತಿ ತೊಳೆದು ಇಟ್ಕೊಂಡಿದ್ದೀನಿ ಸೈಡಲ್ಲಿ. ನೋಡಿ, ಇವಾಗ ಕಡಲೆ ಹಸಿಟ್ಟು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ಕಲಿಸ್ಕೋಬೇಕು. ಎಷ್ಟು ಈಸಿ ಗೊತ್ತಾ ಫ್ರೆಂಡ್ಸ್, ಬೇಗನೆ ಆಗಿಬಿಡುತ್ತೆ ಪಟ್ಟಂತ. ನೀವು ಏನಾದರೂ ಈ ಚಳಿಗೆ ತಿನ್ನಬೇಕು ಅಂತ ಅನಿಸಿದ್ರೆ ಪಟ್ಟಂತ ಮಾಡ್ಕೊಂಡು ತಿನ್ಬೋದು, ಬೇಗನೆ ಆಗುತ್ತೆ. ಜಾಸ್ತಿನೂ ಏನು ಬೇಡ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಡಲೆ ಹಸಿಟ್ಟು ಯಾವಾಗಲೂ ಮನೇಲಿ ಇದ್ದೇ ಇರುತ್ತೆ. ಖಾರದ ಪುಡಿ, ಉಪ್ಪೆಲ್ಲ ಇದ್ದೇ ಇರುತ್ತೆ. ಗೋಬಿ ಒಂದು ತಗೊಂಡು ಬಂದರೆ ಸಾಕು, ಕೋಸು ಅಂತಂದರೆ ಪಟ್ಟಂತ ಮಾಡ್ಬೋದು. ನೋಡಿ, ಈ ರೀತಿ ಕಲಿಸ್ಕೋಬೇಕು. ಫಸ್ಟ್ ಇದನ್ನು ಕಲಿಸ್ಕೋಬೇಕು. ಗೋಬಿಗೆ ಡೈರೆಕ್ಟ್ ಹಾಕಕ್ಕೆ ಹೋಗ್ಬಾರ್ದು, ಆವಾಗ ಗಂಟು ಗಂಟು ಉಳಿದ್ಬಿಡುತ್ತೆ. ಫಸ್ಟ್ ಈ ರೀತಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೋಡಿ, ನಾನು ಈ ರೀತಿ ಸ್ವಲ್ಪ ದೊಡ್ಡದಾಗೆ ತಗೊಂಡಿದ್ದೀನಿ. ಈ ರೀತಿ ನೀಟಾಗಿ ಉಪ್ಪಲ್ಲಿ ನೆನೆಸಿಟ್ಟು ಚೆನ್ನಾಗಿ ಒಂದೆರಡು ಮೂರು ಸತಿ ವಾಶ್ ಮಾಡ್ಕೊಂಡು ಇವಾಗ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಸೂಪರಾಗಿ ನೀವು ಈ ಬೋಂಡ ಬಜ್ಜಿ ಯಾವ ರೀತಿ ಮಾಡ್ತೀರೋ ಅದೇ ಥರನೇ ಇದನ್ನು ಸಿಂಪಲಾಗಿ ಮಾಡೋದು. ಸಖತ್ತಾಗಿ ಮೊದಲೇ ಗೋಬಿ ಬೇಯಿಸಬೇಕು ಅಂತಲೂ ಏನಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದೇ ಒಂದು ಅರ್ಧ ಕಪ್ಪಷ್ಟು ಮೈದಾ ಹಸಿಟ್ಟು ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ನಿಮಗೆ ಮೈದಾ ಹಸಿಟ್ಟು ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಮೈದಾ ಹಸಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಂಚಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಹಾಗೆಯೇ ನಾನಿಲ್ಲಿ ಜಾಮೂನ್ ಕೂಡ ಮಾಡ್ತಾಯಿದ್ದೆ. ತುಂಬ ದಿವಸ ಆಗಿಬಿಟ್ಟಿತ್ತು ಜಾಮೂನ್ ಮಾಡಿ. ಜಾಮೂನ್ ಪ್ಯಾಕೆಟ್ ತಂದಿಟ್ಕೊಂಡು ಮಾಡೇ ಇರಲಿಲ್ಲ. ಹೆಂಗಿದ್ರು ಇದು ಮಾಡ್ತಾಯಿದ್ದೀನಲ್ಲ, ಮಕ್ಕಳಿಗೆ ಜಾಮೂನ್ ಅಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಜಾಮೂನು ಕೂಡ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಒಂದು ಕೂಡ ಒಡ್ಕೊಂಡಿರಲಿಲ್ಲ.
ನೀಟಾಗಿ ಬಂದಿತ್ತು. ಹಾಗೆ ಪಕ್ಕದಲ್ಲೇ ಸಕ್ಕರೆ ಪಾಕಕ್ಕೆ ಇಟ್ಕೊಂಡಿದ್ದೆ ನಾನು. ಈ ಗೋಬಿಗೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಜಾಮೂನ್ ಕೂಡ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಮಾಡಿದೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈ ರೀತಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಆದರೂ ನೀವು ಬಿಡಬೇಕು. ಯಾಕೆಂದರೆ ಅದು ಉಪ್ಪು ಖಾರ ಚೆನ್ನಾಗಿ ಹಿಡ್ಕೊಂಡ್ಮೇಲೆ ನೀವು ಫ್ರೈ ಮಾಡಿದ್ರೆ ಅದು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇನ್ನೇನು ಇವಾಗ ಜಾಮೂನ್ ಕೂಡ ಆಗ್ತಾ ಬಂತು. ಒಂದೆರಡು ಉದ್ದಕ್ಕೆ ಮಾಡಿದ್ದೆ, ನೋಡೋಣ ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು. ಸಖತ್ತಾಗಿ ಬಂದಿತ್ತು ಜಾಮೂನ್ ಕೂಡ, ಒಂದು ಕೂಡ ಒಡ್ಕೊಂಡಿರಲಿಲ್ಲ, ಚೆನ್ನಾಗಿ ಬಂದಿತ್ತು. ಇನ್ನೇನು ಸಕ್ಕರೆ ಪಾಕನೂ ರೆಡಿ ಆಗ್ತಾ ಬಂತು. ಇನ್ನು ಜಾಮೂನ್ ಆದ ತಕ್ಷಣ ನೆಕ್ಸ್ಟು ಎಣ್ಣೆಗೆ ಬಿಸಿ ಇಟ್ಬಿಟ್ಟು, ಎಣ್ಣೆ ಇಟ್ಬಿಟ್ಟು ಬಿಸಿಗೆ ಆಮೇಲೆ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ತುಂಬ ದಿವಸ ಆಗಿತ್ತು, ಚಳಿ ಚಳಿ ಬೇರೆ, ಇವಾಗ 3 ದಿವಸದಿಂದ ಮಳೆ ಬೇರೆ ಬರ್ತಾನೇ ಇದೆ ಡೈಲಿ. ಚಳಿಗೆ ಏನು ತಿನ್ನೋದು ಅನ್ನುವಾಗ ನಾನು ಗೋಬಿ ತಗೊಂಡು ಬಂದಿದ್ದೆ, ಅದನ್ನು ಮಾಡಿದೆ. ಇವಾಗ ನೋಡಿ ಜಾಮೂನ್ ಕೂಡ ರೆಡಿ ಆಯಿತು, ಎಲ್ಲ ತೆಗಿತಾ ಇದ್ದೀನಿ. ಒಂದು ಸ್ವಲ್ಪನೇ ಮಾಡಿದೆ ನಾನು, ಒಂದೇ ಒಂದು ಪ್ಯಾಕೆಟ್ ತಗೊಂಡು ಬಂದು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡಿಬಿಟ್ಟೆ. ಚೆನ್ನಾಗಿತ್ತು ಜಾಮೂನ್ ಕೂಡ. ನೋಡಿ ಎಷ್ಟು ಚೆನ್ನಾಗಿ ನಾವೇನು ಉಂಡೆ ಮಾಡ್ತೀವಲ್ಲ, ಕಲಸೋದು ಉಂಡೆ ಮಾಡೋದ್ರಲ್ಲೇ ಇರೋದು, ಒಂದು ಕೂಡ ಬಿರುಕು ಬಿಟ್ಟಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಒಂದು ಗೆರೆ ಕೂಡ ಇಲ್ಲ. ಇವಾಗ ಎಣ್ಣೆ ಬಿಸಿಯಾಗಿದೆ, ಎಣ್ಣೆ ಇಟ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಇವಾಗ ಒಂದೊಂದೇ ಗೋಬಿ ಫ್ರೈ ಮಾಡ್ತೀನಿ. ನೀವು ಯಾವ ರೀತಿ ಕಬಾಬ್ ಒಂದೊಂದೇ ಬಿಡ್ತೀರೋ ಅದೇ ಥರನೇ ಬಿಡಬೇಕು. ಎಲ್ಲ ಜೊತೇಲಿ ಬಿಟ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಂಡು ಬಿಡುತ್ತೆ, ಸಪ್ರೇಟ್ ಸಪ್ರೇಟೇ ಬಿಡಬೇಕು. ಈ ರೀತಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡಾಗ ಕೋಸು ಕೂಡ ಚೆನ್ನಾಗಿ ಬೇಯುತ್ತೆ, ಸಖತ್ತಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಇದು. ಕಬಾಬ್ ತಿನ್ನಬೇಕು ಅನ್ಸ್ದವರು, ಯಾರು ಕಬಾಬ್ ತಿನ್ನೋಕ್ಕಾಗಲ್ಲ ಅವ್ರು ಇದನ್ನು ತಿನ್ಬೋದು. ಸೇಮ್ ಟೇಸ್ಟ್ ಕಬಾಬ್ ಥರನೇ ಇರುತ್ತೆ, ಸೇಮ್ ಟೇಸ್ಟು. ನೋಡಿ ಇವಾಗ ಸಕ್ಕರೆ ಪಾಕನೂ ರೆಡಿ ಆಯಿತು. ಜಾಮೂನೆಲ್ಲ ಅದಕ್ಕೆ ಹಾಕಿದ್ದೀನಿ, ಅದು ನೆನ್ಕೊಳ್ಳಿ ಚೆನ್ನಾಗಿ. ಜಾಮೂನ್ ಕೂಡ ರೆಡಿ ಆಯಿತು. ಈ ಕಡೆ ಗೋಬಿ ಕೂಡ ಬೇಯ್ತಾ ಇದೆ, ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಸಿಂಪಲ್ಲಾಗಿ ಡ್ರೈ ಗೋಬಿ ಮಾಡೋದು ಸಖತ್ ಟೇಸ್ಟಿಗಿದೆ. ಮಕ್ಕಳಿಗೆ ಕೂಡ ಮಾಡಿಕೊಡಿ, ತರಕಾರಿ ಕೂಡ ಅವ್ರಿಗೂ ತಿನ್ನಿಸ್ದಂಗೆ ಆಗುತ್ತೆ. ನೋಡಿ ಇವಾಗ ಈ ರೀತಿ ಈ ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು, ಒಳಗಡೆ ಕೋಸು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ, ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ ಗೋಬಿ ಇವಾಗ ರೆಡಿ ಆಯಿತು. ಈ ರೀತಿ ಡ್ರೈಯಾಗಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ನಿಮಗೆ ಇದೆಲ್ಲ ಮಾಡಿ ಆದಮೇಲೆ ಸ್ವಲ್ಪ ಹುಷಾರು ಬೇರೆ ಇರಲಿಲ್ವಲ್ಲ ನನಗೆ, ಆಮೇಲೆ ಆಸ್ಪತ್ರೆಗೆ ಕೂಡ ಹೋಗಿದ್ದೆ ನಾನು. ಈರುಳ್ಳಿ ಇವಾಗ ಸ್ವಲ್ಪ ಹಸಿಟ್ಟು ಮಿಕ್ಕಿತ್ತು, ಅದಕ್ಕೆ ಈರುಳ್ಳಿ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಈ ಕಡೆ ಟೊಮೊಟೊ ಗೊಜ್ಜು ಕೂಡ ಇಟ್ಟಿದ್ದೀನಿ. ಇವತ್ತು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಟೊಮೊಟೊ ರೇಟ್ ಕಮ್ಮಿ ಆಗಿದೆಯಲ್ಲ, ಅದಕ್ಕೆ ಇವಾಗ ಟೊಮೊಟೊ ಗೊಜ್ಜು ಮಾಡಿದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಫ್ರೈ ಕೂಡ ಮಾಡಿದೆ, ಅದು ಆಯಿತು, ಎಲ್ಲ ರೆಡಿ ಆಯಿತು. ಇದೆಲ್ಲ ಮಾಡಿಟ್ಬಿಟ್ಟು ನಾನು ಆಸ್ಪತ್ರೆಗೆ ಕೂಡ ಹೋದೆ. ನನಗೆ ಹುಷಾರಿರಲಿಲ್ವಲ್ಲ, ಆಸ್ಪತ್ರೆಗೆ ಹೋಗಿ ತೋರಿಸ್ಕೊಂಡು ಬಂದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, bye.